ಶುಭೋದಯ, ನಮಸ್ಕಾರ. Welcome to YOYO TV Kannada. ಬನ್ನಿ ಈಗ ತಿಳಿಯೋಣ ಇವತ್ತಿನ ರಾಶಿ ಫಲಗಳ ಬಗ್ಗೆ. ಮೊದಲನೆಯದಾಗಿ ಮೇಷರಾಶಿ. ಆರ್ಥಿಕ ಬೆಳವಣಿಗೆಯ ಸಾಧ್ಯತೆ, ಉದ್ಯೋಗದಲ್ಲಿ ಲಾಭ, ಪ್ರಗತಿ ಸಿಗಬಹುದು. ಆಂಜನೇಯನ ದರ್ಶನದಿಂದ ಎಲ್ಲ ಕಾರ್ಯಗಳು ನೆರವೇರುವುದು. ವೃಷಭ ರಾಶಿ. ಯಾತ್ರಿಕರಿಗೆ ದೇವರ ಕೃಪೆಯಿಂದಾಗಿ ಹೋದ ಕಡೆ ಎಲ್ಲ ಒಳ್ಳೆಯ ವ್ಯವಸ್ಥೆ ಸಿಗಲಿದೆ. ಕಾರ್ಯಕ್ಷೇತ್ರ ಬದಲಾವಣೆಗೆ ಯತ್ನಿಸುತ್ತಿರುವವರಿಗೆ ಸುಸಮಯ. ಜೀವನದಲ್ಲಿದ್ದ ದುಃಖಗಳೆಲ್ಲ ದೂರವಾಗುವುದು. ಮಿಥುನ ರಾಶಿ. ಮಕ್ಕಳ ಏಳಿಗೆಯನ್ನ ನೀವು ಕಾಣಬೇಕೆಂದು ಬಯಸುವುದು ಅವರ ಅರಿವಿಗೆ ಬಾರದೆ ಉಳಿಯುತ್ತದೆ. ಹಲವು ದಿನಗಳಿಂದ ಒಂದೇ ಯೋಜನೆ ಮೇಲೆ ಗಮನ ಹರಿಸಿ ಆದ ಆಯಾಸವು ಕಡಿಮೆಯಾಗುವುದು. ಕರ್ಕಾಟಕ ರಾಶಿ. ವ್ಯವಹಾರದಲ್ಲಿ ಎದುರಾಗುವ ಲಾಭ ನಷ್ಟಗಳನ್ನು ಸುಧಾರಿಸುವ ಮನಸ್ಸಾಗಲಿದೆ. ಕಲಾವಿದರಾದ ನೀವು ಕತೆ ಕವನಗಳ ಬರವಣಿಗೆ, ಪುಸ್ತಕಗಳ ಅಧ್ಯಯನದಲ್ಲಿ ಸಮಯವನ್ನ ಕಳೆಯುವಿರಿ. ಸಿಂಹರಾಶಿ. ಒಂಟಿತನ ಹೋಗಲಾಡಿಸಿಕೊಳ್ಳಲು ಕೆಲಸಗಳತ್ತ ಗಮನ ಹರಿಸುವಿರಿ. ಯಾವುದೇ ಒತ್ತಡಗಳಿಗೆ ಸಿಲುಕಬೇಡಿ. ರಾಜಕೀಯ ಧುರೀಣರಿಗೆ ಈ ದಿನವು ಮೋಡ ಮುಸುಕಿದಂತೆ ಇರುವುದು. ಕನ್ಯಾ ರಾಶಿ. ರಕ್ತದಾನ ಮಾಡಲು ಬಯಸುವವರು ಅನಗತ್ಯ ಸಲಹೆಗಳಿಗೆ ಕಿವಿಗೊಡದಿರಿ. ನಿಮ್ಮ ಕೆಲಸಗಳಿಗೆ ಬೇರೆಯವರ ಮೇಲೆ ಅತಿಯಾದ ಅವಲಂಬನೆ ಬೇಡ. ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಾಗಲಿದೆ. ತುಲಾರಾಶಿ. ಕೊನೆಯವರೆಗೆ ನಿಮ್ಮ ಜೊತೆಯಾಗಿ ನಿಲ್ಲುವಂತಹ ಸ್ನೇಹಿತರ ಸಂಪಾದನೆ ಮಾಡುವಿರಿ. ಈ ದಿನ ಮಕ್ಕಳಲ್ಲಿ ಉಂಟಾಗುವ ವಾಗ್ವಾದಗಳನ್ನು ನೀವೇ ಮಧ್ಯ ಪ್ರವೇಶ ಮಾಡಿ ನಿಲ್ಲಿಸುವುದು ಸೂಕ್ತ. ವೃಶ್ಚಿಕ ರಾಶಿ. ಚಿನ್ನಾಭರಣ ಖರೀದಿಸಬೇಕಾದ ಪ್ರಸಂಗ ಎದುರಾಗಲಿದೆ. ಅಸೂಯೆ ಪಡುವ ಸಹೋದ್ಯೋಗಿ ಯಾರೆಂಬುದು ತಿಳಿಯುವುದು. ಯಾವುದೇ ಸಮಸ್ಯೆಗಳಿಗೆ ಈ ದಿನ ಸುಲಭವಾದ ಉತ್ತರ ಸಿಗುವುದು. ಧನಸ್ಸು ರಾಶಿ. ಆಬಕಾರಿ ಮತ್ತು ಪೊಲೀಸ್ ಸಿಬ್ಬಂದಿಗೆ ಕೆಲಸದ ಒತ್ತಡ ಹೆಚ್ಚಾಗಲಿದೆ. ಅರ್ಧಕ್ಕೆ ನಿಂತ ನಿಮ್ಮ ಸ್ವಂತ ಕೆಲಸಗಳಿಗೆ ಈ ದಿನ ಮತ್ತೆ ಚಾಲನೆ ದೊರೆಯಲಿದೆ. ವ್ಯವಹಾರದ ವಿಷಯಗಳಿಂದಾಗಿ ಬಿಡುವಿಲ್ಲದ ಕೆಲಸಗಳು ಎದುರಾಗಲಿವೆ. ಮಕರ ರಾಶಿ. ಹಲವು ವಿಷಯಗಳ ಮೇಲೆ ಒಟ್ಟಿಗೆ ಗಮನ ಇಡುವುದರ ಬದಲು ಒಂದಾದರ ಮೇಲೆ ಒಂದು ಮುಗಿಸುವುದು ಸೂಕ್ತ. ತಾಮಸ ಪ್ರವೃತ್ತಿಯ ಗುಣಗಳನ್ನು ಸಾತ್ವಿಕರ ಎದುರು ಪ್ರದರ್ಶನ ಮಾಡಬೇಡಿ. ಕುಂಭರಾಶಿ. ಹವಾ ನಿಯಂತ್ರಣ ವಾತಾವರಣವು ನಿಮಗೆ ಸರಿ ಹೋಗದೇ ಇರಬಹುದು. ನಿಮ್ಮ ಒಳ್ಳೆಯತನ ದುರುಪಯೋಗವಾಗದಂತೆ ಎಚ್ಚರ ವಹಿಸಿ. ಉದ್ಯೋಗಸ್ಥ ಮಹಿಳೆಯರಿಗೆ ಬಡ್ತಿ ದೊರಕುವ ಸಂಭವವಿದೆ. ಮೀನರಾಶಿ. ನೀವು ಕೊಡುವುದಕ್ಕಿಂತ ಹೆಚ್ಚಿನ ಸ್ವಾತಂತ್ರ್ಯವನ್ನು ನಿಮ್ಮ ಮಕ್ಕಳು ಬಯಸುವುದು ಕೋಪ ತರಿಸಬಹುದು. ಮನೋರೋಗದಿಂದ ಬಳಲುತ್ತಿರುವವರು ಆದಷ್ಟು ಬೇಗ ಚಿಕಿತ್ಸೆ ಪಡೆದುಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.